ಹಲೋ ವೀಕ್ಷಕರೇ, ನಮಸ್ಕಾರ. Pachu world ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ತೋಟದಲ್ಲಿ ಎರಡು ಕೆಲಸ ಇಂಪಾರ್ಟೆಂಟ್ ಕೆಲಸ ಇದೆ. ಒಂದು, ನಮ್ಮ ತೋಟದಲ್ಲಿ ಒಣಗಿರೋ ಹಿಂಗಾರಗಳನ್ನೆಲ್ಲ ತೆಗೆದು ಸುಟ್ಟಾಕ್ತಾ ಇದ್ದೀವಿ. ಇನ್ನೊಂದು ಎರಡನೇದಾಗಿ ಕಾಫಿ ಹಣ್ಣು ಕುಯ್ತಾ ಇದ್ದಾರೆ. ಇದು ಎರಡು ಕೆಲಸದ್ದು ಅಪ್ಡೇಟು ಕೊಡ್ತೀನಿ. ಹಿಂದಿನ ಸಲ ಒಣಗಿ ಹೋಗಿದ್ದ ಹಿಂಗಾರಗಳು ಮರದಲ್ಲೇ ಇರುತ್ತೆ, ಅದನ್ನು ಯಾಕೆ ತೆಗಿಬೇಕು, ಅದರಿಂದ ಏನು ಪ್ರಯೋಜನ, ಅದ್ರ ಬಗ್ಗೆನೂ ಸ್ವಲ್ಪ ನಿಮಗೆ ತಿಳಿಸ್ತೀನಿ. ಸ್ನೇಹಿತರೆ, ಎಲ್ಲದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ ನೋಡಿ, ಕಾಫಿ ಗಿಡದ್ದು ಚಿಗುರೆಲ್ಲ ತೆಗಿಲಿಲ್ಲ, ಚಿಗುರೆಲ್ಲ ಸ್ವಲ್ಪ ಹಾಗೆ ಬೆಳ್ಕೊಂಡಿದೆ. ನಾವು ಕಾಫಿ ಗಿಡದ ಹಣ್ಣು ಹೇಗೆ ಬಿಡಿಸ್ತಿದ್ದೀವಿ ಅಂದರೆ, ಹಣ್ಣಾದಾಗೂ ಬಿಡಿಸ್ತಾ ಇದ್ದೀವಿ. ಕಾಫಿ ಹಣ್ಣು ಹಣ್ಣಾದಾಗೂ ಒಂದು, ಎರಡು ಅಥವಾ ಮೂರು ಕುಯ್ಲು ಮಾಡ್ತಾ ಇದ್ದೀವಿ. ಯಾಕಂದರೆ ಒಂದು ಅಥವಾ ಎರಡು ಕುಯ್ಲು ಮಾಡ್ತಾ ಇದ್ವಿ. ಏನಾಗಿದೆ ಅಂದರೆ, ಈ ಸಲ ಮಂಗನ ಕಾಟ ಇರೋದ್ರಿಂದ ಹಣ್ಣಾದಾಗೂ ಕಾಫಿ ಕಾಯಿನೆಲ್ಲ ಬಿಡಿಸ್ತಾ ಇದ್ದೀವಿ. ಆದರೆ ಎಲ್ಲ ಕಾಫಿ ಗಿಡದಲ್ಲೂ ಒಂದೇ ರೀತಿ ಹಣ್ಣಾಗಿಲ್ಲ. ಕೆಲವು ಗಿಡದಲ್ಲಿ ತುಂಬ ಹಣ್ಣಾಗಿದೆ ಆಲ್ರೆಡಿ, ಕೆಲ ಗಿಡದ ಫುಲ್ ಕುಯ್ದಾಗಿದೆ. ಕೆಲ ಗಿಡದಲ್ಲಿ ಏನಾಗಿದೆ, ಇನ್ನೂ ಹಣ್ಣಾಗ್ತಾ ಇದೆ. ಕೆಲವು ಗಿಡದಲ್ಲಿ ಇನ್ನೂ ಹಣ್ಣೇ ಆಗಿಲ್ಲ, ಫುಲ್ ಕಾಯಿ ಹಾಗೇ ಇದೆ. ನೋಡಿ, ಇದರಲ್ಲಿ ನೋಡ್ಬೋದು ನೀವು, ಒಂದು ಕಾಯಿನೂ ಹಣ್ಣಾಗಿಲ್ಲ, ಎಲ್ಲ ಕಾಯಿಗಳು ಹಾಗೇ ಇದೆ. ಇದು ಹೆಚ್ಚು ಕಡಿಮೆ ಇನ್ನೂ ಒಂದು ಹದಿನೈದು ದಿವಸದ ಮೇಲೆ ಹೋಗುತ್ತೆ ಇದು. ಏನಪ್ಪ ಅಂದರೆ, ಕೆಲವೊಂದು ನಾವು ನೀರು ಎಲ್ಲಿ ಫಸ್ಟ್ ಬಿಡ್ತೀವಿ ಆ ಪ್ಲೇಸಲ್ಲಿ ಬೇಗ ಹಣ್ಣಾಗುತ್ತೆ. ಲಾಸ್ಟಿಗೆ ನೀರು ಬಿಡ್ತೀವಿ ಅಥವಾ ಸ್ವಲ್ಪ ತಂಪಿನ ಜಾಗ ಇರೋ ನೀರನ್ನು ಲೇಟಾಗಿ ಕೊಡ್ತೀವಲ್ಲ, ಆ ಜಾಗದಲ್ಲಿ ಕಾಫಿ ಹೂ ಆಗೋದು ಲೇಟ್ ಆಗುತ್ತೆ, ಆಗ ಸ್ವಲ್ಪ ಹಣ್ಣು ಬೆಳೆಯೋದು ಲೇಟ್ ಆಗುತ್ತೆ. ನೋಡಿ, ನೀರೇನು ಡ್ರೈ ಆಗಿಲ್ಲ, ನೀರು ಫುಲ್ ಹೋಗ್ತಾ ಇದೆ. ನೀರು ಇದರಲ್ಲಿ ಕಡಿಮೆ ಆಗಬೇಕು ಅಂದರೆ ಇನ್ನೂ ಒಂದು ಎರಡು ತಿಂಗಳು ಹೋಗಬೇಕಾಗುತ್ತೆ ಅದರಲ್ಲಿ ನೀರು ಫುಲ್ ಡ್ರೈ ಆಗಬೇಕು ಅಂದರೆ. ಕಪ್ಪಲೆಲ್ಲ ಆಲ್ರೆಡಿ ನೀರು ಡ್ರೈ ಆಗಿದೆ, ಆದರೆ ಸೈಡ್ ಹಳ್ಳದಲ್ಲಿ ನೀರು ಹೋಗ್ತಾ ಇರುತ್ತೆ. ಸ್ನೇಹಿತರೆ, ಫುಲ್ಲು ಬಾಳೆ ಇತ್ತು ಇದರಲ್ಲಿ. ನಾನು ಈ ತೋಟದಲ್ಲಿ ಈ ಬಾಳೆನೆಲ್ಲ ಫುಲ್ ತೆಗೆದ್ಬಿಟ್ಟೆ, ಯಾಕಂದರೆ ಏನು ಪ್ರಯೋಜನ ಇಲ್ಲ. ಒಳ್ಳೆ ಕೊನೆ ಬರುತ್ತೆ ಎಲ್ಲ ಕರೆಕ್ಟು, ಆದರೆ ಮಂಗ ಬಿಡೋದಿಲ್ಲ, ಎಲ್ಲ ಮಂಗನಿಗೆ ಆಯಿತು ಬಾಳೆ ಕೊನೆಗಳು ಪೂರ್ತಿ. ಅದಕ್ಕೋಸ್ಕರ ನಮಗೆ ಯೂಸಿಗೆ ಬಾಳೆಲೆ ಎಲ್ಲ ಏನು ಬೇಕೋ ಅದಕ್ಕೋಸ್ಕರ ನಾವು ಒಂದು ನಾಲ್ಕು ಗಿಡಗಳನ್ನ ಬಿಟ್ಕೊಂಡು ಮತ್ತೆಲ್ಲ ಪುಟ್ಟಬಾಳೆ ಗಿಡಗಳು, ಕರ್ಬಾಳೆ ಇವೆಲ್ಲ ಇತ್ತು, ಅದೆಲ್ಲ ತೆಗ್ದಿದ್ದೀವಿ. ನೋಡಿ, ಇದೊಂದು ಹಲಸಿನ ಗಿಡ, ನಾವು ಕಸಿ ಮಾಡಿರುವಂಥ ಹಲಸಿನ ಗಿಡ ಅಂತ ತಂದಿಟ್ಟಿದ್ದು. ಇದರಲ್ಲಿ ಒಳ್ಳೆ ಜಾತಿದು ವಿಯೆಟ್ನಾಮು ಮತ್ತು ಸಿ ವಿಯೆಟ್ನಾಮು, ಬ್ರೆಜಿಲ್ ಹಾಗೆ ಹೀಗೆ ಸುಮಾರು ತಳಿದ ಹಲಸಿನ ಗಿಡ ತಂದು ನೆಟ್ಟಿದ್ವಿ. ಅದು ಯಾವ ಗಿಡ ಅಂತ ನೆನಪಿಲ್ಲ, ಒಟ್ಟಿನಲ್ಲಿ ಯಾವುದೋ ಒಂದು ಒಳ್ಳೆ ತಳಿ ಗಿಡನೇ ಇದು. ಸ್ನೇಹಿತರೆ ನೋಡಿ, ನಾವು ಒಣಗಿರೋ ಹಿಂಗಾರಗಳನ್ನೆಲ್ಲ ತೆಗಿತೀವಿ. ಹಿಂದಿನ ಸಲ ಒಣಗಿದ್ದು ನೋಡಿ, ಈ ರೀತಿ ಒಣಗಿರುತ್ತೆ ಹಿಂಗಾರಗಳು. ಈ ರೀತಿ ಒಣಗಿರೋ ಹಿಂಗಾರಗಳನ್ನೆಲ್ಲ ನಾವು ದೋಟಿನಲ್ಲಿ ಕತ್ತಿ ಕಟ್ಕೊಂಡು ಕೆಳಗಡೆ ಉದುರಿಸಾಕ್ತೀವಿ. ಉದುರಿಸಾಕಿ ಎಲ್ಲ ಒಂದು ಕಡೆ ರಾಶಿ ಹಾಕ್ತೀವಿ. ಎಲ್ಲ ರಾಶಿ ಹಾಕಿದ ಮೇಲೆ ಅದನ್ನು ಸುಟ್ಟಾಕಬೇಕಾಗತ್ತೆ, ಅದನ್ನು ಹಾಗೆ ಬಿಡಬಾರ್ದು.
ನೋಡಿ, ಈ ರೀತಿ ಹಿಂಗಾರಗಳನ್ನೆಲ್ಲ ತೆಗಿಬೇಕು. ಈ ರೀತಿ ಹಿಂಗಾರಗಳನ್ನ ನಾವು ಅಡಿಕೆ ಗಿಡದಲ್ಲೇ ಬಿಟ್ಟರೆ ಏನಾಗುತ್ತೆ ಅಪ್ಪ ಅಂದರೆ, ಇದರಲ್ಲಿ ಶಿಲೀಂಧ್ರಗಳಿರುತ್ತೆ. ಹಿಂಗಾರಗಳನ್ನ ಸಾಯಿಸುವಂಥ ಶಿಲೀಂಧ್ರಗಳು ಮತ್ತೆ ಅದರಲ್ಲಿ ನೆಕ್ಸ್ಟು ಹಿಂಗಾರಗಳು, ಹೊಸ ಹಿಂಗಾರಗಳು ಬಂದಾಗ ಆ ಹಿಂಗಾರಕ್ಕೆ ಹೋಗಿ ಆ್ಯಕ್ಟಿವ್ ಆಗಿಬಿಡುತ್ತೆ. ಏನಿಲ್ಲ ಅಂದರೂ ನಮ್ಮದು ಹಿಂದಿನ ಸಲ ಒಳ್ಳೆ ಹಿಂಗಾರ ಬಂದಿತ್ತು. ಒಂದು ಸಿಕ್ಸ್ಟಿ ಪರ್ಸೆಂಟಿಗಿಂತನೂ ಜಾಸ್ತಿ ಹಿಂಗಾರಗಳು ಸತ್ತೇ ಹೋಗಿದೆ. ಕೆಲವೊಂದು ಮಣ್ಣಿನಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕಡಿಮೆ ಇದ್ರೂ ಆ ರೀತಿ ಆಗುತ್ತೆ. ಆದರೆ ಇದು ಮೇಜರ್ ಏನಪ್ಪ ಅಂದರೆ, ಈ ಹೊಸ ತೋಟದಲ್ಲಿ ಹೊಸ ಹಿಂಗಾರಗಳು ಬೇ ಸಾಯಲಿಕ್ಕೆ ಮೇಯ್ನ್ ಕಾರಣ ಶಿಲೀಂಧ್ರಗಳು. ನೋಡಿ, ಈಗ ಸಿಂಗಾರಗಳು ಒಳ್ಳೆ ರೀತಿ ಅರಳ್ತಾ ಇದೆ. ಆ ಅರಳುವ ಟೈಮಿಗೆ ನಾವು ಹಳೆ ಹಿಂಗಾರಗಳನ್ನ ಹಾಗೆ ಬಿಟ್ಟರೆ ಮತ್ತೆ ಆ ಇನ್ಫೆಕ್ಷನ್ನು ಈ ಹೊಸ ಹಿಂಗಾರಗಳಿಗೂ ಆಗುತ್ತೆ. ಅದಕ್ಕೆ ಒಂದೇ ಒಂದು ಬೆಸ್ಟ್ ಮೆಥಡ್ ಅಂದರೆ ನಾವು ಹಳೆ ಸಿಂಗಾರಗಳನ್ನು ತೆಗೆದಾಕದೇ ಒಂದು ಬೆಸ್ಟ್ ಮೆಥಡು. ಸ್ನೇಹಿತರೆ, ನಾವು ಹಳೆ ಸಿಂಗಾರಗಳನ್ನು ತೆಗೆದು ತೋಟದಲ್ಲೇ ಮತ್ತೆ ಹಾಕ್ಲಿಕ್ಕೆ ಹೋಗಬಾರ್ದು. ನಾವು ಒಂದು ಕಡೆ ರಾಶಿ ಹಾಕಿ ಅದಕ್ಕೆ ಬೆಂಕಿ ಹಾಕಬೇಕಾಗತ್ತೆ, ಬೆಂಕಿ ಹಾಕಿ ಸುಡಬೇಕಾಗತ್ತೆ. ನಾವು ಈ ರೀತಿ ಮಾಡೋದ್ರಿಂದ ಬರುವ ಹೊಸ ಹಿಂಗಾರಗಳನ್ನು ಕಾಪಾಡ್ಕೊಳ್ಬೋದು. ಮತ್ತೊಂದೇನಪ್ಪ ಅಂದರೆ, ನಾವು ಹೊಸ ತೋಟದಲ್ಲಿ ಹಿಂಗಾರಕ್ಕೆ ಒಂದು ಸ್ಪ್ರೇ ಮಾಡಬೇಕಾಗತ್ತೆ. ನಾನದು ಸ್ಪ್ರೇ ಮಾಡುವಾಗ ಒಂದು ಚಿಕ್ಕದಾಗಿ ಅಪ್ಡೇಟ್ ಕೊಡ್ತೀನಿ. ಇದ್ರ ಬಗ್ಗೆ ನೀವು ಹೆಚ್ಚಿನ ಮಾಹಿತಿನ ನೀವು ಕೃಷಿ ಇಲಾಖೆಯಲ್ಲೂ ತಿಳ್ಕೊಳ್ಬೋದು. ಅದು ಬಿಟ್ಟರೆ ನೀವು ಗೊಬ್ಬರ ಸೇಲ್ ಮಾಡುವಂಥ ಅಂಗಡಿಗಳಲ್ಲಿ ಹೋಗಿ ವಿಚಾರಿಸಿದರೆ ಅದ್ರ ಬಗ್ಗೆ ನಿಮಗೆ ಒಳ್ಳೆ ಮಾಹಿತಿ ಕೊಡ್ತಾರೆ. ಸ್ನೇಹಿತರೆ, ಇನ್ನೂ ಕೊನೆ ತೆಗಿಲಿಕ್ಕಿದೆ ನೋಡಿ, ಕೊನೆಗಳು ಸ್ವಲ್ಪ ಇದೆ ತೆಗಿಲಿಕ್ಕೆ. ಲಾಸ್ಟ್ ಕುಯ್ಲಿ ಇನ್ನೂ ತೆಗ್ದಿಲ್ಲ. ಸ್ನೇಹಿತರೆ ನೋಡಿ, ಹಿಂಗಾರಗಳೆಲ್ಲ ಸತ್ತೋಗಿದ್ದೆಲ್ಲ ಒಟ್ಟಿಗೆ ರಾಶಿ ಹಾಕಿ ಬೆಂಕಿ ಹಾಕಿದ್ದೀವಿ. ಅವಾಗಲೇ ಸ್ವಲ್ಪ ಹಾಕಿದ್ದೀವಿ ನೋಡಿ, ಎಲ್ಲ ಸುಟ್ಟೋಗಿದೆ. ಇನ್ನೊಂದು ಸ್ವಲ್ಪ ಉಳಿದಿತ್ತು, ಇದೆಲ್ಲ ಒಟ್ಟಿಗೆ ಹಾಕಿ ಬೆಂಕಿ ಹಾಕಿದ್ದೀವಿ. ಈ ರೀತಿ ನೀವು ಅಷ್ಟೇ ಹಿಂಗಾರಗಳನ್ನೆಲ್ಲ ಒಟ್ಟಿಗೆ ಹಾಕಿ ಬೆಂಕಿ ಹಾಕಬೇಕು. ಬೆಂಕಿ ತುಂಬ ಉರಿಯುತ್ತೆ ಅಂದರೆ ಬೇಕಾದ್ರೆ ಒಂದು ಎರಡು ಬುಟ್ಟಿ ಮಣ್ಣು ಹಾಕಿದ್ರೆ ನಿಧಾನಕ್ಕೆ ಒಳಗಡೆಯಿಂದನೇ ಉರಿತಾ ಇರುತ್ತೆ. ಅಡಿಕೆ ಮರಗಳಿಗೆಲ್ಲ ಶಾಖ ತಾಗ್ದಿದ್ದಂಗೆ ನಿಧಾನಕ್ಕೆ ಹಾಕಿ. ವೀಕ್ಷಕರೇ, ನಿಮ್ಮ ತೋಟದಲ್ಲೂ ಇದೇ ರೀತಿ ಹಿಂಗಾರಗಳಿದ್ದರೆ ತೆಗೆದು ಸುಟ್ಟಾಕೋದು ಒಳ್ಳೆಯದು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.